ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇರೋದು Krishi Kalyana, ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಈ ಎರಡು ಗಿಡಗಳನ್ನು ಯಾವ ರೀತಿಯಾಗಿ ನಾಟಿ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ. ಸರಿಯಾದ ಕ್ರಮ ಯಾವುದು ಈ ಗಿಡಗಳನ್ನು ನಾಟಿ ಮಾಡಲಿಕ್ಕೆ ಅನ್ನೋದನ್ನು ನಿಮಗೆ ವಿಸ್ತಾರವಾಗಿ ತಿಳಿಸ್ತೇನೆ. ಇದನ್ನು ಹಾಗೇ ಕೂಡ ನಾಟಿ ಮಾಡಿದರೂ ಆಗುತ್ತೆ, ಪ್ರ ಪದ್ಧತಿ ಪ್ರಕಾರ ನಾಟಿ ಮಾಡದಿದ್ರೂ ಕೂಡ ಆಗುತ್ತೆ. ಆದರೆ ಪದ್ಧತಿ ಪ್ರಕಾರ ನಾಟಿ ಮಾಡೋದ್ರಿಂದ ನಮಗೆ ಬ ಬರುವ ಇಳುವರಿ ಹಾಗೆ ಕೂಡ ಪದ್ಧತಿ ಪ್ರಕಾರ ಹಾಗೇ ನಾವು ನಾಟಿ ಮಾಡೋದ್ರಿಂದ ಬರುವ ಇಳುವರಿಯಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ತುಂಬ ಜನ ನಮಗೆ ಹೇಳ್ತಾರೆ, ಸರ್ ಇದರಲ್ಲಿ ನಮಗೆ ಹೆಚ್ಚು ಸೊಪ್ಪು ಸಿಗ್ತಾ ಇಲ್ಲ, ನಮಗೆ ಇದ್ರದ್ದು ಎಲೆಗಳು ಸಿಗ್ತಾ ಇಲ್ಲ, ಇದರ ಬೀಜಗಳು ಸಿಗ್ತಾ ಇಲ್ಲ ಸರ್ ಅಂತ ಹೇಳಿದ್ದಾರೆ, ಇದರ ಮೊಗ್ಗುಗಳು ಸಿಗ್ತಾ ಇಲ್ಲ ಸರ್ ಅಂತ ಹೇಳಿದ್ದಾರೆ, ಅಥವಾ ಇದರ ತೊಗಟೆಗಳು ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ ಸರ್ ಅಂತ ಹೇಳಿದ್ದಾರೆ. ಅದೆಲ್ಲದಕ್ಕೂ ಕಾರಣ ಇದೆ, ನಾವು ನಾಟಿ ಪದ್ಧತಿಯನ್ನು ಸರಿ ಮಾಡಿದರೆ ನಾವು ಇದರಲ್ಲಿ ಉತ್ತಮವಾದಂಥ ಆದಾಯವನ್ನು ಪಡ್ಕೊಳ್ಬಹುದು. ಇದು ನೋಡಿ, ಇದು ಯಾವ ಗಿಡ ಅಂತ ನೋಡಿ. ಇದು ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ಈ ಗಿಡದ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೇವೆ. ತುಂಬ ಜನ ನಮಗೆ ಕೇಳಿದರು, ಸರ್ ಇದರ ಗಿಡ ನಮ್ಮ ಹತ್ರ ಅವರು ಬೀಜ ಒಯ್ದಿದ್ದಾರೆ, ಆ ಬೀಜಗಳ ಗಿಡಗಳು ಹುಟ್ಟಿದವಂತೆ, ಆ ಗಿಡಗಳನ್ನು ಯಾವ ರೀತಿಯಾಗಿ ನಾಟಿ ಮಾಡಬೇಕು ಅನ್ನೋದನ್ನು ವಿಸ್ತಾರವಾಗಿ ಹೇಳಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಇದನ್ನು ತೋರಿಸ್ತೇನೆ ನಿಮಗೆ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ಗಿಡದ ವಿಶೇಷತೆ ಏನು, ಇದಕ್ಕೆ ಯಾವ ರೀತಿಯಾದಂತಹ ಒಂದು ಬೆಲೆ ಇದೆ ಮಾರ್ಕೆಟಲ್ಲಿ ಅನ್ನೋದನ್ನು ತಿಳ್ಕೊಳ್ಳೋಣ. ತುಂಬ ಜನರಿಗೆ ಗೊತ್ತೇ ಇದೆ ದಾಲ್ಚಿನ್ನಿ ಗಿಡ ಯಾವುದು, ಏನು ದಾಲ್ಚಿನ್ನಿ ಗಿಡ ಅಂತ ಹೇಳಿ, ಅದರ ಬೆಲೆ ಏನು, ಅದರ ಒಂದು ಮಹತ್ವ ಏನು ಅಂತ ಗೊತ್ತಿದೆ. ಆದರೂ ಕೂಡ ತುಂಬ ಜನರಿಗೆ ಗೊತ್ತಿಲ್ಲ. ನಮ್ಮ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ನೋಡಿ, ಇದು ದಾಲ್ಚಿನ್ನಿ ಗಿಡ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಇದು ದಾಲ್ಚಿನ್ನಿ ಗಿಡ ಅಲ್ಲ, ಇದು ಚಕ್ಕೆ ಗಿಡ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ದಯವಿಟ್ಟು ಕನ್ಫ್ಯೂಸ್ ಆಗಬಾರ್ದು ನೀವು. ಚಕ್ಕೆ ಗಿಡ ಹಾಗೆ ದಾಲ್ಚಿನ್ನಿ ಗಿಡ ಮತ್ತು ಪಲಾವ್ ಎಲೆ ಅಂತ ಹೇಳ್ತಾರೆ, ಆ ಗಿಡ ಎಲ್ಲ ಒಂದೇನೆ. ಈ ಗಿಡದ ಎಲೆಗಳಿಗೆ ಪಲಾವ್ ಎಲೆ ಅಂತ ಹೇಳ್ತಾರೆ ಅಥವಾ ದಾಲ್ಚಿನ್ನಿ ಎಲೆ ಅಂತ ಹೇಳ್ತಾರೆ. ಹಿಂದಿಯಲ್ಲಿ ತೇಜ್ಪತ್ತ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಬೇ ಲೀಫ್ ಅಂತ ಹೇಳ್ತಾರೆ. ಹಾಗೆ ಕೂಡ ಇದರ ಎಲೆಗೆ, ಹಾಗೆ ಇದರ ಒಂದು ಮೊಗ್ಗುಗಳಿಗೆ ಮರಾಠ ಮೊಗ್ಗು ಅಂತ ನಮ್ಮಲ್ಲಿ ನಾವು ಆಡೋ ಭಾಷೆಯಲ್ಲಿ ಮರಾಠ ಮೊಗ್ಗು ಅಂತ ಹೇಳ್ತೇವೆ. ಅದರ ಅದರ ಮೊಗ್ಗುಗೆ ಏನಂತ ಏನು ಅಂತಾರೆ ಅಂತ ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಹಾಗೆ ಇದರ ಚಕ್ಕೆಗಳಿಗೆ ದಾಲ್ಚಿನ್ನಿ ಚಕ್ಕೆ ಅಂತ ಹೇಳ್ತಾರೆ, ಅಥವಾ ಇಂಗ್ಲೀಷಲ್ಲಿ ಅದಕ್ಕೆ ಸಿನಮನ್ ಸ್ಟಿಕ್ ಅಂತ ಹೇಳ್ತಾರೆ, ಹಿಂದಿಲಿ ದಾಲ್ಚಿನ್ನಿ ಅಂತ ಹೇಳ್ ಅಂತ ಹೇಳ್ತಾರೆ. ಸೊ ಇದಕ್ಕೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬೆಲೆ ಇದೆ. ಈ ಗಿಡದ ಎಲೆಯಿಂದ ಹಿಡಿದು ಬೇರಿನವರೆಗೆ ತುಂಬ ಎಲ್ಲ ಉಪಯುಕ್ತನೇ. ಒಂದೊಂದು ಭಾಗಕ್ಕೆ ಒಂದೊಂದು ರೇಟ್ ಇದೆ. ಎಲೆಗೆ ಒಂದು ರೇಟ್ ಇದೆ, ಅದರ ಮೊಗ್ಗುಗಳಿಗೆ ಒಂದು ರೇಟ್ ಇದೆ, ಅದರ ಒಂದು ಬೀಜಗಳಿಗೆ ಒಂದು ರೇಟ್ ಇದೆ, ಅದರ ತೊಗಟೆ ಸಿಪ್ಪೆಗೆ ಒಂದು ರೀತಿಯಾದ ಬೆಲೆ ಇದೆ. ಸೊ ಇದಕ್ಕೆ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ. ಇದನ್ನು ಪ್ರಧಾನ ಬೆಳೆಯಾಗಿ ಕೂಡ ಬೆಳೆಬಹುದು, ಅಥವಾ ನೀವು ಏನು ಮಿಶ್ರ ಬೆಳೆಯಾಗಿ ಕೂಡ ಬೆಳಿಬಹುದು, ಅಥವಾ ನಿಮ್ಮ ಬೇಲಿಯ ಸುತ್ತಲೂ ಅಂಚಿಗೆ ಕೂಡ ನೀವು ಇದನ್ನು ಬೆಳ್ಕೊಳ್ಬಹುದು. ಇದನ್ನು ಬೆಳಿಲಿಕ್ಕೆ ಹೊಸದಾಗಿ ನೋಡೋವರಿಗೆ ಮಾಹಿತಿ ನೀಡ್ತಾ ಇದ್ದೇನೆ, ಸಣ್ಣ ಕಿರು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಇದನ್ನೇ ಬೆಳಿಲಿಕ್ಕೆ ಯಾವುದೇ ರೀತಿಯ ನಾವು ನೀರಿನ ನೀರಿನ ಪೂರೈಕೆ ಮಾಡಬೇಕಂತ ಇಲ್ಲ. ಇದಕ್ಕೆ ಮತ್ತು ಯಾವುದೇ ರೋಗ ಬರೋದಿಲ್ಲ, ಮತ್ತು ಇದಕ್ಕೆ ಗೊಬ್ಬರವನ್ನು ಹಾಕಬೇಕಂತ ಇಲ್ಲ. ಭೂಮಿಯ ಭೂಮಿಯಲ್ಲಿ ಫಲವತ್ತತೆ ಇಲ್ಲದಿದ್ರೂ ಕೂಡ ಇದು ಚೆನ್ನಾಗಿ ಹುಲಸಾಗಿ ಬೆಳ್ಕೊಂಡು ಬರುತ್ತೆ. ಭೂಮಿಯಲ್ಲಿ ಯಾವುದೇ ಒಂದು ಬಂಜರು ಭೂಮಿ ಇದ್ದರೆ, ಯೂಸ್ ಮಾಡದೆ ನೀವು ಒಗೆದಿರುವಂಥ ಭೂಮಿ ಇದ್ದರೂ ಕೂಡ ಅದರಲ್ಲಿ ಸಲೀಸಾಗಿ ಎದ್ದು ಬರುತ್ತೆ ಇದು. ಸೊ ಇದ್ರ ಬಗ್ಗೆ ತುಂಬ ಮಾಹಿತಿಯನ್ನು ಹಾಕಿದ್ದೆ ನಾನು ಹಿಂದಿನ ಸಂಚಿಕೆಯಲ್ಲಿ, ನೀವು ಇದನ್ನು ನೋಡ್ಕೊಳ್ಳಿ. ಹಾಗೆ ಕೂಡ ಒಂದು ವೇಳೆ ನಿಮ್ಮ ಹತ್ರ ಇದು ಇದೆ ಅಂತ ಹೇಳಿದರೆ, ಇದರ ಸೊಪ್ಪುಗಳನ್ನ ನೀವು ಕೀಳ್ತೀರಾ ಅಂತ ಹೇಳಿದರೆ, ಸೊಪ್ಪುಗಳನ್ನ ನೀವು ಹಾರ್ವೆಸ್ಟ್ ಮಾಡ್ತೀರಾ ಅಂತ ಹೇಳಿದರೆ, ಇದರ ಸೊಪ್ಪುಗಳನ್ನ ಕೀಳಿ ನೀವು ನೋಡಿ, ಈ ರೀತಿಯಾಗಿ ಸೊಪ್ಪುಗಳನ್ನ ಕಿತ್ತಿ ನೋಡಿ ನೋಡಿ ಈ ರೀತಿಯಾಗಿ ಸೊಪ್ಪುಗಳನ್ನ ಕಿತ್ತಿ ಒಂದು ತಾಡಪತ್ರೆಯನ್ನು ಹಾಸ್ಕೊಂಡು ಅದ್ರ ಮೇಲೆ ನೀವು ತಾಡಪತ್ರೆ ಮೇಲೆ ಹಾಕಿ ಅದರ ಸೊಪ್ಪುಗಳನ್ನು ಚೆನ್ನಾಗಿ ನೆರಳಲ್ಲಿ, ಬಿಸಿಲಲ್ಲಿ ಒಣಗಿಸಬಾರ್ದು, ನೆರಳಲ್ಲಿ ಒಣಗಿಸಿ ದಿನ ಒಂದು ದಿನಕ್ಕೆ ಎರಡು ಸಲ ಅದನ್ನು ಕೈ ಆಡಿಸ್ತಾ ಇರಬೇಕು. ಆ ರೀತಿ ಒಂದು ಎಂಟು ದಿನದವರೆಗೆ ಅದನ್ನು ಒಣಗಿಸಿದರೆ ಬೆರ ನೆರಳಲ್ಲಿ ತುಂಬ ಚೆನ್ನಾಗಿ ಇದಕ್ಕೆ ಬೇಡಿಕೆ ಇದೆ. ಒಂದೇಳೆ ನಿಮ್ಮ ಹತ್ರ ಇದ್ದರೆ ಇದರ ಇದರ ಒಂದು ಎಲೆಗಳು ಅಥವಾ ತೊಗಟೆ, ಇದರ ಒಂದು ಮೊಗ್ಗುಗಳು ಇದ್ದರೆ ನಮ್ಮ ನಾವೊಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕನ್ನು ಡ್ರಾಪ್ ಮಾಡಿರ್ತೇವೆ. ಅದರಲ್ಲಿ ಒಬ್ಬ ಏನು ಡೀಲರ್ ಇದ್ದಾರೆ, ಅವ್ರು ಕೊಂಡುಕೊಳ್ತಾರೆ. ಎಷ್ಟೇ ಪ್ರಮಾಣದಲ್ಲೂ, ದೊಡ್ಡ ಪ್ರಮಾಣದಲ್ಲಿ ನಿಮ್ಮ ಹತ್ರ ಇದರ ಒಂದು ಎಲೆ ಅಥವಾ ಮೊಗ್ಗು ಅಥವಾ ಇದರ ಒಂದು ಚಕ್ಕೆ ಇದ್ರೂ ಕೂಡ ಅವರು ಕೊಂಡ್ಕೊಳ್ತಾರೆ. ಅವರ ಒಂದು ಸಂದರ್ಶನ ನಾವು ಮಾಡಿದ್ವಿ. ಅವರ ಒಂದು ಸಂದರ್ಶನವನ್ನು, ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡ್ರಾಪ್ ಮಾಡಿರ್ತೇನೆ, ಅದರಿಂದ ನೀವು ಪಡ್ಕೊಳ್ಬಹುದು. ಇವಾಗ ಬನ್ನಿ ವೀಕ್ಷಕರೇ, ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿಯಾಗಿ ಇದರ ನಾಟಿಯನ್ನು ಮಾಡಬೇಕು, ಸರಿಯಾದ ಪದ್ಧತಿಯನ್ನು ನಾನು ನಿಮಗೆ ಹೇಳ್ತೇನೆ. ಚಾಚು ತಪ್ಪದೆ ನೋಡಿ. ಬಂಜರು ಭೂಮಿ ಇದ್ರೂ ಕೂಡ ಅದರಲ್ಲಿ ನೀವು ಇದನ್ನು ಬೆಳ್ಕೊಳ್ಬಹುದು. ಬನ್ನಿ, ಇವಾಗ ಬಂಜರು ಭೂಮಿ ಇದೆ ಅಂತ ಹೇಳಿದರೆ ಇದರೊಂದು ಸರಿಯಾದ ನಾಟಿಯನ್ನು ನಿಮಗೆ ಹೇಳ್ತೇನೆ, ಯಾವ ಸಂದರ್ಭದಲ್ಲಿ ಹೇಗೆ ಮಾಡಬೇಕು ಅನ್ನೋದನ್ನು. ಇವತ್ತೇ ನಿಮಗೆ ವಿಡಿಯೋ ಕ್ವಾಲಿಟಿ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ವ್ಯತ್ಯಾಸ ಕಾಣ್ಬೋದು. ಯಾಕಂತ ಹೇಳಿದರೆ ಒಬ್ಬ ಚಿಕ್ಕ ಹುಡುಗ ಮಾಡಿರುವಂಥ ವಿಡಿಯೋ ಇದು. ನಮ್ಮ ಅಕ್ಕನ ಮಗ ಆಗಸ್ಟ್ ಹದಿನೈದು ರಜೆ ಇದ್ದಿದ್ದರಿಂದ ಅವನು ಬಂದಿದ್ದ. ಒಂದ್ಸಲ ಅವನಿಗೆ ನೋಡ್ಕೊಳ್ಳಿ ಯಾರಂತ ಹೇಳಿ ಇವತ್ತು ಇವತ್ತು ವಿಡಿಯೋ ಮಾಡಿದ್ದು.
ಹಾಯ್.
ನೋಡಿ, ಎಷ್ಟನೇ ಕ್ಲಾಸ್ ನಿಂತಮ್ಮ?
ಫಿಫ್ತ್.
ಹ್ಞೂ ನೋಡಿ, ಐದನೇ ಕ್ಲಾಸಿನ ಹುಡುಗ ಮಾಡಿದ್ದು ಮಾಡಿರುವಂಥ ವಿಡಿಯೋ. ಏನಾದರೂ ಇದರಲ್ಲಿ ಸ್ವಲ್ಪ ಏನಾದರೂ ದೋಷಗಳು ಇದ್ದರೆ ದಯವಿಟ್ಟು ಕ್ಷಮಿಸಿ. ಇವತ್ತೇ ಇವನ ನಾನೇ ನಾಟಿ ಮಾಡ್ತೇನೆ, ನಾನೇ ನಾಟಿ ಮಾಡ್ತೇನೆ, ನೀನು ನನಗೆ ಕಲಿಸಿ ಅಂತ ಹೇಳಿದ್ದಾನೆ. ಬನ್ನಿ, ಇವನ ಹತ್ರನೇ ನಾಟಿ ಮಾಡಿಸ್ತೇನೆ. ನಾನು ಹೇಳ್ತಾ ಹೋಗ್ತೇನೆ, ಅವನು ಅದೇ ರೀತಿ ನಾಟಿ ನಾಟಿ ಮಾಡ್ತಾನೆ. ಫಸ್ಟು ಜಾಗವನ್ನು ಒಂದು ಸೆಲೆಕ್ಟ್ ಮಾಡ್ಕೊಂಡು ಅವನಿಗೆ ಹೇಳ್ತೇನೆ. ನಮ್ಮ ಹತ್ರ ಯಾವುದೇ ಒಂದು ಖಾಲಿ ಜಾಗ ಇಲ್ಲ, ಎಲ್ಲ ಕಡೆ ನಾವು ಅಡಿಕೆ ಹಾಕಿದ್ದೇವೆ, ತೆಂಗು ಹಾಕಿದ್ದೇವೆ, ತುಂಬ ರೀತಿ ನಾನಾ ರೀತಿಯ ಬೆಳೆಗಳನ್ನು ಹಾಕಿದ್ದೇವೆ. ಇದರ ದಾಲ್ಚಿನ್ನಿ ಗುಡ ಗಿಡಗಳು ಕೂಡ ಇದೆ. ಸೊ ಹಾಗಾಗಿ ಇವತ್ತೇ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಎರಡು ಗಿಡಗಳು ನಮ್ಮ ಬಳಿಯಲ್ಲಿ ಇದ್ವು. ಇದರ ಬೀಜಗಳನ್ನು ಯಾವ ರೀತಿಯಾಗಿ ನಾಟಿ ಮಾಡಬೇಕು ಅಂತ ತೋರಿಸಿದ್ ತೋರಿಸಿದ್ವಿ ನಾವು. ಅದೇ ಗಿಡಗಳು ಹುಟ್ಟಿ ಇಷ್ಟು ದೊಡ್ಡದಾಗಿದ್ದಾವೆ. ಇದೇ ಗಿಡಗಳನ್ನು ನಾನು ಇವಾಗ ನೆಲಕ್ಕೆ ನಾಟಿ ಮಾಡಿ ತೋರಿಸ್ತೇನೆ. ಬನ್ನಿ, ಇವಾಗ ಫಸ್ಟು ಜಾಗವನ್ನು ಹುಡ್ಕೊಂಡು ಅವನಿಗೆ ಸ್ವಲ್ಪ ಕ್ಲೀನ್ ಮಾಡಿ ಕೊಡ್ತೇನೆ. ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲೇ ನಿಂತ್ಕೊಂಡು ತೋರಿಸಿ. ನಮ್ದು ನೋಡಿ, ಈ ಲೈನಿಂದ ಈ ಕಡೆ ಅಡಿಕೆ ಗಿಡಗಳಿದಾವೆ, ಇಲ್ಲಿಂದ ಆ ಕಡೆ ತೆಂಗಿನ ಗಿಡಗಳು, ಅಡಿಕೆ ಗಿಡಗಳು, ಎಲ್ಲ ಬೇರೆ ಬೇರೆ ರೀತಿ ಗಿಡಗಳು ಮಿಕ್ಸ್ ಇದಾವೆ. ಸೊ ನಾನು ಇದೆ ಇಲ್ಲಿ ನೋಡಿ, ಇದೇ ಲೈನಲ್ಲಿ ದಾಲ್ಚಿನ್ನಿ ಗಿಡಗಳನ್ನ ನೆಡ್ತೇನೆ ನಾನು. ಇದೇ ಲೈನಲ್ಲಿ ಒಂದು ದಾಲ್ಚಿನ್ನಿ ಗಿಡದಲ್ಲಿ ಒಂದು ಲೈನ್ ಮಾಡ್ತೇನೆ. ಇವಾಗ ಇಲ್ಲೇ ನಿಮಗೆ ನಾಟಿ ಮಾಡಿ ತೋರಿಸ್ತೇನೆ, ಇದು ಯಾವ ರೀತಿಯಾಗಿ ನಾಟಿ ಮಾಡ್ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ. ಚಾ ಒಂದು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ವೀಕ್ಷಕರೇ. ಫಸ್ಟ್ ನಾನು ಇಲ್ಲಿ ಇವನಿಗೆ ಕ್ಲೀನ್ ಮಾಡಿ ಕೊಡ್ತೇನೆ ಸವರ್ಕೊಂಡು. ನೋಡಿ, ನೀವು ಇದನ್ನ ಯಾವುದೇ ಒಂದು ಬಂಜರು ಭೂಮಿಯಲ್ಲಿ ನಾಟಿ ಮಾಡ್ತಾ ಇದ್ರೆ ಅಥವಾ ಯೂಸ್ ಮಾಡದೇ ಇರುವಂತ ಭೂಮಿಯಲ್ಲಿ ಭೂಮಿ ಮೇಲೆ ನಾಟಿ ಮಾಡ್ತಾ ಇದ್ರೆ ಈ ರೀತಿಯ ಕಸ ಕಡ್ಡಿ ಏನಾದ್ರೂ ಇದ್ರೆ ತೆಕ್ಕೊಂಡ್ ಬಿಡ್ಬೇಕು. ಯಾಕಂತ ಹೇಳಿದ್ರೆ ಅಕ್ಕಪಕ್ಕ ಕಸ ಕಡ್ಡಿಗಳಿದ್ರೆ ಆ ಗಿಡಕ್ಕೆ ಆ, ಒಂದ್ ರೀತಿ ಭಯದ ವಾತಾವರಣ ಇದ್ದಂಗೆ ಇರುತ್ತೆ. ಬೇರೆ ಬೇರೆ ಗಿಡಗಳು ಅದರ ಜೊತೆಗೆ ಕಾಂಪಿಟೇಷನ್ ಇದ್ದಾವಾಗ ಅದು ಎದ್ದು ಬರಲಿಕ್ಕೆ ಸ್ವಲ್ಪ ಭಯ ಪಡುತ್ತೆ. ಸೊ ಹಾಗಾಗಿ ನೀವು ಎಲ್ಲ ಕಡೆ ಕ್ಲೀನ್ ಮಾಡ್ಕೊಳ್ಬೇಕು. ಒಂದು ಸಸಿಯಿಂದ ಮತ್ತೊಂದು ಸಸಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಅಡಿಯಷ್ಟು ಗ್ಯಾಪ್ ಇಟ್ಟರೆ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡು ಒಂದು ಅಡಿ ಆಳ, ಒಂದೂವರೆ ಒಂದೂವರೆ ಅಗಲ, ಒಂದು ಅಡಿ ಆಳದಷ್ಟು ಗುಂಡೆ ನೀವು ತೋಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟಕ್ಕೆ ಗುಂಡೆನ ತೋಡ್ಕೋಬೇಕು. ನೋಡಿ, ಇಷ್ಟು ದೊಡ್ಡ ಜಾಗಕ್ಕೆ ಗುಂಡೆನ ತೋಡ್ಕೊಳ್ಬೇಕು. ಇವಾಗ ನಮ್ಮ ಅಕ್ಕನ ಮಗ ಗುಂಡೆನ ತೋಡ್ತಾನೆ. ಜೊತೆ ಶಾಲೆಗೆ ರಜೆ ಇದೆ ಅವನಿಗೆ, ಫಿಫ್ಟೀನ್ತ್ ಆಗಸ್ಟು. ದೇಶಭಕ್ತಿ ಗೀತೆ ಸ್ಪರ್ಧೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದ. ಇವಾಗ ನೆಕ್ಸ್ಟ್ ನೀವು ಕೇಳ್ತೀರಲ್ಲ, ಅದೇ ಒಂದು ಹಾಡು ಇವನು ಸಿಂಗ್ ಮಾಡಿದ್ದು. ನೋಡಿ ಯಾವ ರೀತಿ ಸಿಂಗ್ ಮಾಡ್ತಾನೆ ಅಂತ.
मेरा मुल्क मेरा देश मेरा है वतन, शांति का उन्नति का प्यार का चमन। मेरा मुल्क मेरा देश मेरा है वतन, शांति का उन्नति का प्यार का चमन। इसके वास्ते निसार है मेरा तन मेरा मन। ऐ वतन ऐ वतन ऐ वतन।
ನೋಡಿ, ನಮ್ಮ ಕವರ್ ಚಿಕ್ಕದಿದೆ, ಹಾಗಾಗಿ ನಾನು ಚಿಕ್ಕ ಗುಂಡಿಯನ್ನು ಮಾಡ್ಕೊಂಡಿದ್ದೇನೆ. ನೋಡಿ, ಇವಾಗ ಈ ಕವರನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು, ಕವರನ್ನು ಹರಿದು ಇಟ್ಟರು ಆಗುತ್ತೆ, ಕವರನ್ನು ಲೂಸ್ ಮಾಡ್ಕೊಂಡು ಅದರೊಳಗಿಂದ ಗಿಡವನ್ನು ತೆಗೆದು ಹಾಕಿದ್ರೂ ಆಗುತ್ತೆ. ನೋಡಿ, ನಮ್ಮದು ಮಣ್ಣು ಸ್ವಲ್ಪ ಕಡಿಮೆ ಇದೆ, ಸೊ ಹಾಗಾಗಿ ತುಂಬ ಆಳಕ್ಕೆ ನೆಡಬಾರ್ದು. ಇದರಲ್ಲಿ ಒಂದು ವೇಳೆ ನಿಮ್ಮ ಹತ್ರ ಯಾವುದೇ ಒಂದು ಜೈವಿಕ ಗೊಬ್ಬರ ಇದ್ದರೆ, ಸೆಗಣಿ ಗೊಬ್ಬರ ಇದ್ದರೆ ಅದನ್ನು ನೀವು ಅದರಲ್ಲಿ ಹಾಕಿ ನಾಟಿ ಮಾಡ್ಬೋದು. ನಮ್ಮದು ಮಣ್ಣು ಸ್ವಲ್ಪ ಇದೆ, ಅದಕ್ಕೆ ಸೊ ಹಾಗಾಗಿ ನಾನು ಇದರಲ್ಲಿ ಸ್ವಲ್ಪ ಮಣ್ಣನ್ನು ಹಾಕ್ಕೊಳ್ತೇನೆ. ಇವಾಗ ಉಳಿದಂಥ ಮಣ್ಣನ್ನು ನಾನು ಈ ರೀತಿಯಾಗಿ ಹಾಕಿಡ್ತೇನೆ. ಇದರ ನಾಟಿಯನ್ನು ಮಾಡಲಿಕ್ಕೆ ಸರಿಯಾದ ಸಮಯ ಯಾವುದು ಅಂತ ಹೇಳಿದರೆ ಮುಂಗಾರಿನಲ್ಲಿ ಮಾಡಬೇಕು ನೀವು. ಫಸ್ಟ್ ಮಳೆ ಬರುತ್ತಲ್ಲ, ಆ ಟೈಮಲ್ಲಿ ಇದರ ನಾಟಿಯನ್ನು ಮಾಡಿದರೆ ನಿಮಗೆ ಉತ್ತಮ. ಯಾಕಂತ ಹೇಳಿದರೆ ಇದನ್ನು ನಾಟಿ ಮಾಡಿದ ತಕ್ಷಣ ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬೇಕು, ಒಂದು ಸ್ವಲ್ಪ ದಿನ ನೀರು ಬೇಕಾಗುತ್ತೆ, ಒಂದು ಎಂಟು ದಿನ ನೀರು ಬೇಕಾಗುತ್ತೆ ಇದಕ್ಕೆ. ನೋಡಿ, ಈ ರೀತಿಯಾಗಿ ನಾಟಿ ಮಾಡಿ ಬಿಟ್ಟು ಬಿಟ್ಟರೆ ಒಂದು ಎಂಟು ದಿನದವರೆಗೆ ಅದಕ್ಕೆ ನೀರು ಸಿಕ್ಕರೆ ಅದು ಚೆನ್ನಾಗಿ ಹುಟ್ಕೊಂಡು ಬಂದ್ಬಿಡುತ್ತೆ. ನೋಡಿ, ಮತ್ತು ನೀವು ಗುಂಡಿ ಇಡಬಾರ್ದು, ಜವಳು ಜಾಗ ಆದರೆ ಗುಂಡಿಯನ್ನು ಇಡಬಾರ್ದು, ನೀವು ಫುಲ್ ನೆಲದ ಲೆವೆಲಿಗೆ ಮಾಡಿ ಮಾಡಿಟ್ಬಿಡ್ಬೇಕು. ನೋಡಿ ನೋಡಿ ಇಷ್ಟು ಮಾಡಿಟ್ರೆ ತುಂಬ ಜನರು ಏನು ತಪ್ಪು ಮಾಡ್ತಾರೆ ಅಂತ ಹೇಳಿದರೆ ಇದನ್ನು ಸ್ವಲ್ಪ ಆಳದಲ್ಲಿ ನೆಟ್ಟು ಬಿಡ್ತಾರೆ, ಗುಂಡಿ ಜಾಸ್ತಿ ಇಟ್ಬಿಡ್ತಾರೆ ಇಲ್ಲಿ. ಸೊ ಹಾಗಾಗಿ ಅವರ ಒಂದು ನಾಟಿ ಫೇಲ್ ಆಗಿಬಿಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಒಂದು ಸರಿಯಾದ ಕ್ರಮ ಯಾವುದು ದಾಲ್ಚಿನ್ನಿ ಗಿಡವನ್ನು ನಾಟಿ ಮಾಡಲಿಕ್ಕೆ ಅನ್ನೋದನ್ನು ಇವಾಗ ನೀವು ನೋಡಿದ್ದೀರಾ. ಸೊ ಈ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ಡೈಲಿ ವೀಕ್ಷಣೆ ಮಾಡ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ವೀಕ್ಷಕರೇ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.
Bye bye.